BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಕರ್ನಾಟಕ ಶಿಕ್ಷಣ ನೀತಿಗೆ ಅನುಗುಣವಾಗಿ ನಾವು ಅಧ್ಯಾಯಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಈಗಾಗಲೇ ಅಧ್ಯಾಯ 1 ಡಿಸ್ಕಷನ್ ಮಾಡಿದ್ದೀವಿ. ಈಗ ಅಧ್ಯಾಯ 2 ಕೀರ್ತನೆಗಳು. ಈ ಕೀರ್ತನೆಗಳಲ್ಲಿ ಬರುವಂಥ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ, ವ್ಯಾಸರಾಯರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಕುರಿತು ಈಗಾಗಲೇ ವ್ಯಾಸರಾಯರ ಕೃತಿಕರ್ತ ಪರಿಚಯವನ್ನು, ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ, ಟಿಪ್ಪಣಿ ಭಾಗವನ್ನು ಡಿಸ್ಕಷನ್ ಮಾಡಲಾಗಿದ್ದು, ಆ ವಿಡಿಯೋನ ನೋಡಿಲ್ಲ ಅಂದರೆ ತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಕಂಟಿನ್ಯೂ ಪಾರ್ಟಾಗಿ ಅದೇ ಕೀರ್ತನೆಯ ಮತ್ತಷ್ಟು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಸಂದರ್ಭದಲ್ಲಿ ಸ್ಪಷ್ಟೀಕರಣ ಪ್ರಶ್ನೋತ್ತರಗಳನ್ನ ಮತ್ತು ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋದ್ರ ಮುಖಾಂತರ ಈ ಅಧ್ಯಾಯದ ಅಷ್ಟು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿ ಅಧ್ಯಾಯವನ್ನು ಮುಗಿಸುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಸಂದರ್ಭದೊಡನೆ ಸ್ಪಷ್ಟೀಕರಣ. ಪ್ರಶ್ನೆ ನಂಬರ್ 1, ನಾಲಗೆಯ ರುಚಿಯಿಂದ ಸಾಲದಾಯಿತು ಬಯಕೆ. ಇದರ ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವ್ಯಾಸರಾಯರ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯ ವ್ಯಾಮೋಹವನ್ನು ತ್ಯಜಿಸಿ ಸುಜ್ಞಾನಿಯಾಗಿ ಬದುಕಬೇಕಾದ ಅಗತ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ವ್ಯಾಸರಾಯರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ. ನಾಲಗೆ ಸಂಸಾರ ವ್ಯಾಮೋಹದ ಒಂದು ಪ್ರಬಲ ಅಂಗ. ಹೀಗಾಗಿ ನಾಲಗೆಗೆ ರುಚಿ ಹಚ್ಚುವುದು ಒಂದೇ, ಇಂದ್ರಿಯ ಸುಖಕ್ಕೆ ಬಿದ್ದು ಸಾಯುವುದು ಒಂದೇ. ನಾಲಗೆಗೆ ಎಷ್ಟು ರುಚಿಯಾದರೂ ಸಾಲದು, ಅದರ ಬಯಕೆ ತೀರದು. ಇಂದ್ರಿಯ ಸುಖದ ಪರಿಯೂ ಹೀಗೆಯೇ. ಕಾಲ ಕಾಲಕ್ಕೆ ನಾಲಿಗೆಯ ರುಚಿಯನ್ನು ನೆನೆಸಿ ಹಾಳಾಗಿ ಶೀಲವನ್ನು ಕಳೆದುಕೊಂಡು ಹಲಬುತ್ತ ನಡೆದರೆ ಪರರ ಮನೆಯ ಎಂಜಲೇ ಗತಿಯಾಗುತ್ತದೆ, ಅದೇ ಮೇಲಾದ ಸವಿಯಾಗುತ್ತದೆ. ಇಂತಹ ಸಂಸಾರ ವ್ಯಾಮೋಹದ ಫಲವಾಗಿ ಮನುಷ್ಯ ಪರಮಾತ್ಮನಿಂದ ದೂರವಾಗಬೇಕಾಗುತ್ತದೆ. ಆದ್ದರಿಂದ ಸಂಸಾರ ವ್ಯಾಮೋಹ ತ್ಯಜಿಸಿ ಜ್ಞಾನಿಯಾಗಲು ಹೇಳುತ್ತಾರೆ ವ್ಯಾಸರಾಯರು. ಆಗ ಅವರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಸಂದರ್ಭದೊಡನೆಯ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿದೆ ಅಂತ ಹೇಳ್ಬೋದು. ಪ್ರಶ್ನೆ ನಂಬರ್ 2, ಪತಿತದೊಳು ಎನ್ನಂತ ಪತಿರೊಬ್ಬರ ಕಾಣೆ. ಇದರ ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ವ್ಯಾಸರಾಯರ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಡಾಂಬಿಕತೆಯನ್ನು ಬಿಟ್ಟು ಒಳ್ಳೆಯ ಪರಮಾತ್ಮನು ವಾಲ್ಮೀಕಿ ಪಾತ್ರರಾಗಬೇಕಾದ ಅಗತ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ವ್ಯಾಸರಾಯರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ. ಸಂಸಾರದ ಅತಿಯಾದ ವ್ಯಾಮೋಹದ ಫಲವಾಗಿ ಮನುಷ್ಯ ಪರಮಾತ್ಮನ ಚಿಂತನೆಯನ್ನೇ ಮರೆತು ಬಿಟ್ಟಿದ್ದಾನೆ. ಹೀಗಾಗಿ ಆತ ಸ್ನಾನ ಜ್ಞಾನ ಅರಿಯದವನಾಗಿದ್ದಾನೆ. ನೈಜ ಭಕ್ತಿಯ ಕೂನ ಆತನಿಗೆ ಇಲ್ಲದಾಗಿದೆ. ನೈಜ ಭಕ್ತಿಯ ಪರಿವಿಲ್ಲದೆ ಆತ ಡಾಂಬಾಚಾರದ ಮೌನಿಯಾಗಿದ್ದಾನೆ. ನಿತ್ಯವೂ ಮನದಲ್ಲಿ ನಾನಾ ಇಂದ್ರಿಯ ಸುಖಗಳನ್ನು ನೆನೆಸುತ್ತಲೇ ಕಾಲ ಕಳೆಯುತ್ತಿದ್ದಾನೆ. ಹೀಗಾಗಿ ಮನುಷ್ಯ ಪತಿತರಲ್ಲಿ ಪತಿತನಾಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಆತನನ್ನು ಪರಮಾತ್ಮನೇ ಕಾಯಬೇಕು. ಇದನ್ನು ವಿವರಿಸುತ್ತಾ ವ್ಯಾಸರಾಯರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಸಂದರ್ಭದೊಡನೆಯ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂತಹ ಉತ್ತರವಾಗಿದೆ ಎಂಬುದು ಇಷ್ಟು ಎರಡು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಪ್ರಶ್ನೆಗೆ ಉತ್ತರಗಳಾಗಿವೆ. ಇನ್ನು ಮುಂದುವರಿದು ಇದೇ ಅಧ್ಯಾಯದ ಒಂದು ವಾಕ್ಯದಲ್ಲಿ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಬನ್ನಿ. ಅದರಲ್ಲಿ ಪ್ರಶ್ನೆ ನಂಬರ್ 1, ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಕರ್ತೆ ಯಾರು? ಉತ್ತರ, ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಕರ್ತ್ಯ ವ್ಯಾಸರಾಯರು. ಪ್ರಶ್ನೆ ನಂಬರ್ 2, ವ್ಯಾಸರಾಯರ ದೃಷ್ಟಿಯಲ್ಲಿ ಮನುಷ್ಯ ಪ್ರಾಣಿ ಏನಾಗಿದ್ದಾನೆ? ಉತ್ತರ, ವ್ಯಾಸರಾಯರ ದೃಷ್ಟಿಯಲ್ಲಿ ಮನುಷ್ಯ ಪ್ರಾಣಿ ಹೀನ ಇಂದ್ರಿಯ ಸುಖಗಳನ್ನು ಭೋಗಿಸುವ ನಾಯಿಯಾಗಿದ್ದಾನೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 3, ಮನುಷ್ಯ ಪ್ರಾಣಿ ರಾತ್ರಿ ಹಗಲು ಯಾವ ವಾರ್ತೆಯಲ್ಲಿರುತ್ತಾನೆ? ಉತ್ತರ, ಮನುಷ್ಯ ಪ್ರಾಣಿ ರಾತ್ರಿ ಹಗಲು ಕೆಟ್ಟ ವಾರ್ತೆಯಲ್ಲಿ ಇರುತ್ತಾನೆ. ಪ್ರಶ್ನೆ ನಂಬರ್ 4, ಹಣದಾಸೆಗಾಗಿ ಹೀನ ಮಹತ್ ಕಾರ್ಯಗಳನ್ನು ಮಾಡಿ ಹೋರಾಡಿ ದಣಿದರೂ ಮನುಷ್ಯ ಪ್ರಾಣಿಗೆ ಏನು ದೊರೆಯಲಿಲ್ಲ? ಉತ್ತರ, ಹಣದಾಸೆಗಾಗಿ ಹೀನ ಮಹತ್ ಕಾರ್ಯಗಳನ್ನು ಮಾಡಿ ಹೋರಾಡಿ ದಣಿದರೂ ಮನುಷ್ಯ ಪ್ರಾಣಿಗೆ ಒಂದು ಹುಲ್ಲು ಕಡ್ಡಿಯೂ ಸಹಿತ ದೊರೆಯುವುದಿಲ್ಲ. ಪ್ರಶ್ನೆ ನಂಬರ್ 5, ಮನುಷ್ಯ ಪ್ರಾಣಿಗೆ ನಾಲಿಗೆಯ ರುಚಿಯಿಂದ ಏನು ಸಾಲದಾಯಿತು? ಉತ್ತರ, ಮನುಷ್ಯ ಪ್ರಾಣಿಗೆ ನಾಲಿಗೆಯ ರುಚಿಯಿಂದ ಬಯಕೆ ಸಾಲದಾಯಿತು. ಪ್ರಶ್ನೆ ನಂಬರ್ 6, ಮನುಷ್ಯ ಪ್ರಾಣಿ ಏನನ್ನು ಅರಿಯಲಿಲ್ಲ? ಉತ್ತರ, ಮನುಷ್ಯ ಪ್ರಾಣಿ ಸ್ನಾನ ಧ್ಯಾನವನ್ನು ಅರಿಯಲಿಲ್ಲ. ಪ್ರಶ್ನೆ ನಂಬರ್ 7, ಮನುಷ್ಯ ಪ್ರಾಣಿ ಭಕ್ತಿಯ ಪರಿಯನ್ನು ಅರಿಯದೆ ಏನಾದ? ಉತ್ತರ, ಮನುಷ್ಯ ಪ್ರಾಣಿ ಭಕ್ತಿಯ ಪರಿಯನ್ನು ಅರಿಯದೆ ಡಾಂಬಿಕ ಮೌನಿಯಾದ. ಪ್ರಶ್ನೆ ನಂಬರ್ 8, ಮನುಷ್ಯ ಪ್ರಾಣಿ ನಿತ್ಯವೂ ಮನದಲ್ಲಿ ಏನನ್ನು ನೆನೆಸುತ್ತಾನೆ? ಉತ್ತರ, ಮನುಷ್ಯ ಪ್ರಾಣಿ ನಿತ್ಯವೂ ಮನದಲ್ಲಿ ಇಂದ್ರಿಯ ಸುಖಗಳನ್ನು ನೆನೆಸುತ್ತಾನೆ. ಪ್ರಶ್ನೆ ನಂಬರ್ 9, ಮನುಷ್ಯ ಪ್ರಾಣಿ ನಿತ್ಯವೂ ಇಂದ್ರಿಯ ಸುಖಗಳನ್ನು ನೆನೆಸುತ್ತಾ ಏನನ್ನು ಕಾಣದಂತಿರುತ್ತಾನೆ? ಉತ್ತರ, ಮನುಷ್ಯ ಪ್ರಾಣಿ ನಿತ್ಯವೂ ಇಂದ್ರಿಯ ಸುಖಗಳನ್ನು ನೆನೆಸುತ್ತಾ ಯಾವುದೊಂದು ಕಷ್ಟವನ್ನು ಕಾಣದಂತಿರುತ್ತಾನೆ. ಪ್ರಶ್ನೆ ನಂಬರ್ 10, ಮನುಷ್ಯ ಪ್ರಾಣಿಗೆ ಕೊನೆಗೂ ಯಾರು ಗತಿ? ಉತ್ತರ, ಮನುಷ್ಯ ಪ್ರಾಣಿಗೆ ಕೊನೆಗೂ ಕ್ಷಿತಿಪತಿ ಅಂದರೆ ಲೋಕದೊಡೆಯನಾದಂತಹ ಶ್ರೀ ಕೃಷ್ಣರಾಯನೇ ಗತಿ ಎನ್ನುವುದು. ಇಷ್ಟು 10 ಒಂದು ವಾಕ್ಯದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಅಷ್ಟು ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಲಾಗಿತ್ತು ಅಂತ ಹೇಳುತ್ತಾ ಈ ಒಂದು ವಿಡಿಯೋಗೆ ವಿರಾಮವನ್ನು ಕೊಡ್ತಿದ್ದೇನೆ. ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಈ ಕೀರ್ತನೆಯಲ್ಲಿ ಬರುವಂಥ ಮತ್ತೊಂದು ಕೀರ್ತನೆಯಾದಂತಹ ತನುವ ನೀರದೊಳಗೆದ್ದು ಫಲವೇನು ಪುರಂದರದಾಸರ ಕೀರ್ತನೆ ಕುರಿತು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.